Hi hello friends, welcome to Police Fighters YouTube channel. ಸ್ನೇಹಿತರೆ, ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ CET fighters YouTube channel ಮತ್ತು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ TELIGRAM GROUP ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ. ಈ ಒಂದು TELIGRAM ಗ್ರೂಪ್ಗಳಿಗೂ ಕೂಡ ಜಾಯ್ನ್ ಆಗಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ CET fighters official ಅನ್ನೋದನ್ನ ಫಾಲೋ ಮಾಡಿ ಮತ್ತು ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು WhatsApp ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡ್ಕೋಬೋದು ಮತ್ತು ಎಕ್ಸಾಮ್ ಪ್ರಿಪರೇಷನನ್ನು ಕೂಡ ನಡೆಸ್ಕೋಬಹುದಾಗಿರುತ್ತೆ.
Hi hello friends, welcome to Police Fighters YouTube channel. ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ನೀವೇನಾದರೂ ವಿಲೇಜ್ ಅಕೌಂಟೆಂಟ್, PDO, BMTC, police ಇಲಾಖೆ, SDA, FDA ಮತ್ತು ಗ್ರೂಪ್ ಸಿ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಹಿಂದೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ನಿಮಗೆ ವಿಲೇಜ್ ಅಕೌಂಟೆಂಟ್, BMTC, PDO ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ, SDA ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಬಿಡಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳು, ಇದೊಂದು ಸಂಪೂರ್ಣ ಸಾಮಾನ್ಯ ಕನ್ನಡ ಪತ್ರಿಕೆಯ ಕ್ವಶನ್ ಪತ್ರಿಕೆ ಕೂಡ ಆಗಿರುತ್ತೆ. ಪೇಪರ್ ಸೆಕೆಂಡಲ್ಲಿ ನಿಮಗೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ ಇವೆರಡರ ಎಲ್ಲ ಮೂರು ಸೇರಿ ಒಂದು ಪೇಪರ್ 100 ಮಾರ್ಕ್ಸಿಗೆ ನಿಗದಿಪಡಿಸಲಾಗಿರುತ್ತೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ವಿದ್ಯಾರ್ಥಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೆಯ ಪ್ರಶ್ನೆ, ಸಿರಿಸಂಪಿಗೆ ನಾಟಕದ ಕರ್ತೃ ಯಾರು? ಸ್ನೇಹಿತರೆ, ಸಿರಿಸಂಪಿಗೆ ನಾಟಕದ ಕರ್ತೃ ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸ್ನೇಹಿತರ, ಪ್ರತಿಯೊಂದು ಸಾಮಾನ್ಯ ಕನ್ನಡ ಎಕ್ಸಾಮ್ಸಲ್ಲಿ ನಿಮಗೆ ಯಾವ ಕೃತಿಯನ್ನು ಅಥವಾ ಯಾವ ಗ್ರಂಥಗಳನ್ನು ಯಾರು ಬರೆದಿರ್ತಾರೆ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್ ಮತ್ತು ಮೋಸ್ಟ್ ರಿಪೀಟೆಡ್ ಪ್ರಶ್ನೆಗಳು ಕೂಡ ಇದಾಗಿರುತ್ತೆ. ಸಿರಿಸಂಪಿಗೆ ಎಂಬಂಥ ಈ ಒಂದು ನಾಟಕದ ಕರ್ತೃ ಯಾರು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಚಂದ್ರಶೇಖರ್ ಕಂಬಾರ್ ಅವರು. ಸ್ನೇಹಿತರ, ಆಪ್ಷನ್ ಸಿ ಚಂದ್ರಶೇಖರ್ ಕಂಬಾರ್ ಅವರು ಈ ಒಂದು ಸಿರಿಸಂಪಿಗೆ ಎಂಬಂಥ ನಾಟಕದ ಕರ್ತೃ ಕೂಡ ಆಗಿರುತ್ತಾರೆ. ಎರಡನೆಯ ಪ್ರಶ್ನೆ
ಸ್ನೇಹಿತರೆ, ನೀವೇನಾದರೂ ವಿಲೇಜ್ ಅಕೌಂಟೆಂಟ್, PDO, BMTC, SDA, FDA ಮತ್ತು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಪ್ರಿಪರೇಷನ್ ಮಾಡಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂಥ ಸಬ್ಜೆಕ್ಟ್ಸ್ಗಳ ಒಂದು ಕೋಚಿಂಗ್ ನೋಟ್ಸ್ ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಹಾಗೂ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ಗಳನ್ನು ಮೆನ್ಷನ್ ಮಾಡಲಾಗಿರುವಂಥ ಒಂದು PDFಗಳು ಕೂಡ ಅವೈಲೇಬಲ್ ಇರುತ್ತೆ. ರಿಯಾಯಿತಿ ದರದಲ್ಲಿ ಈ ಒಂದು PDFಗಳನ್ನು ಪಡೆದುಕೊಂಡು ನಿಮ್ಮ ಒಂದು ಎಕ್ಸಾಮ್ ಪ್ರಿಪರೇಷನನ್ನು ಕೂಡ ನಡೆಸ್ಕೋಬೋದಾಗಿರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿರುವಂಥ ವಾಟ್ಸಪ್ ನಂಬರ್ಗೆ ಇಂದೇ ಮೆಸೇಜ್ ಮಾಡಿ ಈ ಒಂದು PDFಗಳನ್ನು ಪಡೆದುಕೊಳ್ಳಿ.
ವಚನ ಎಂದರೇನು? ಸ್ನೇಹಿತರ, ವಚನ ಎಂದರೇನು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ವಚನ ಎಂದರೆ ಏನು ಅಂತ ನಾವು ನೋಡಿದ್ರೆ ಆಪ್ಷನ್ ಡಿ ಮಾತು. ಸ್ನೇಹಿತರ, ಆಪ್ಷನ್ ಡಿ ಮಾತಿಗೆ ನಾವು ವಚನ ಅಥವಾ ಮಾತು ಅಂತ ಕರೆಯಲಾಗುತ್ತದೆ. ನೆಕ್ಸ್ಟ್, ಮೂರನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಕುಂಬಳ ಈ ಪದದ ತತ್ಸಮ ರೂಪ ಯಾವುದು? ಕುಂಬಳ ಈ ಒಂದು ಪದದ ತತ್ಸಮ ರೂಪ ಯಾವುದು ಅಂತ ಇಲ್ಲಿ ಕೇಳಲಾಗಿದೆ. ಸ್ನೇಹಿತರ, ಪ್ರತಿಯೊಂದು ಎಕ್ಸಾಮ್ಸಲ್ಲಿ ನಿಮಗೆ ತತ್ಸಮ ತದ್ಭವಗಳನ್ನು ಅಧಿಕವಾಗಿ ಕೇಳಲಾಗುತ್ತದೆ. ಫಿಕ್ಸ್ ಆಗಿ ಬರುವಂಥ ಪ್ರಶ್ನೆಗಳಾಗಿರುತ್ತೆ. ಪ್ರತಿಯೊಂದು ಟಾಪಿಕ್ಸ್ನ ಮೇಲೂ ಕೂಡ 1ರಿಂದ 2 ಪ್ರಶ್ನೆಗಳು ಫಿಕ್ಸ್ ಆಗಿ ಬರುತ್ತೆ. ಆ ಒಂದು ಟಾಪಿಕ್ಸ್ಗಳು ಯಾವುದು ಅಂತಲೂ ಕೂಡ ನಾವು ವಿಡಿಯೋ ಮಾಡಿದ್ದೀವಿ, ವಿದ್ಯಾರ್ಥಿಗಳು ವಿಡಿಯೋನ ನೋಡಿ. ಸ್ನೇಹಿತರೆ, ಕುಂಬಳ ಈ ಒಂದು ಪದದ ತತ್ಸಮ ರೂಪ ಯಾವುದು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಕುಷ್ಮಾಂಡ. ಸ್ನೇಹಿತರ, ಆಪ್ಷನ್ ಎ ಕುಷ್ಮಾಂಡ ಅಂತಂದರೆ ಕಂಬಳ, ಕುಂಬಳ ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಯಾವುದು ಸರಿಯಾಗಿದೆ? ಸ್ನೇಹಿತರೆ, ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ಸನ್ನು ಕಂಡುಹಿಡಬೇಕಾಗತ್ತೆ. ಈ ಕೆಳಗಡೆ ನೀಡಿರುವಂಥ ಒಂದು ಪದಗಳಲ್ಲಿ ಯಾವುದು ಸರಿಯಾಗಿದೆ ಅಂತಂದರೆ ತಪ್ಪು ಯಾವುದಾಗಿದೆ, ಅದರಲ್ಲಿ ಸರಿಯಾದದ್ದನ್ನು ಗುರುತಿಸಿ ಅಂತ ಪ್ರಶ್ನೆ ಕೇಳಲಾಗಿರುತ್ತೆ. ಸ್ನೇಹಿತರೆ, ಈ ರೀತಿ ನಿಮಗೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ಗಳು ಕೂಡ 1ರಿಂದ 2 ಮಾರ್ಕ್ಸಿಗೆ ಫಿಕ್ಸ್ ಆಗಿ ಬರುವಂಥ ಪ್ರಶ್ನೆಗಳಾಗಿರುತ್ತೆ. ಇದೊಂದು ಸಂಪೂರ್ಣ ಪ್ರೀವಿಯಸ್ ಇಯರ್ನ ಪೇಪರ್ ಕೂಡ ಆಗಿರುತ್ತೆ. ಹಾಗಾಗಿ ಸ್ನೇಹಿತರೆ, ನಿಮಗೊಂದು ಕ್ಲಾರಿಫೈ ಸಿಗಲಿ ಅಥವಾ ಮಾದರಿ ಪ್ರಶ್ನೆ ಪತ್ರಿಕೆಗಳು ಯಾವ ರೀತಿ ಇರುತ್ತೆ ಅಂತ ಒಂದು ಕ್ಲಾರಿಫೈ ಸಿಗಲಿ ಅಂತ ಈ ಒಂದು ವಿಡಿಯೋ ಕೂಡ ಆಗಿರುತ್ತೆ. ಇಲ್ಲಿ ಸರಿಯಾದದ್ದನ್ನು ನಾವು ಗಮನಿಸ್ಬೋದು. ಉತ್ಕೃಷ್ಟ, ಉತ್ಕೃಷ್ಟ ಯಾವುದು ಸರಿ ಇದೆ ಅಂತಂದರೆ ಆಪ್ಷನ್ ಎ, ನಾಲ್ಕನೇ ಪ್ರಶ್ನೆಗೆ ಆಪ್ಷನ್ ಎ ಉತ್ಕೃಷ್ಟ, ಇದು ಸರಿಯಾದಂಥ ಉತ್ತರವಾಗಿರುತ್ತೆ. ಸ್ಪೆಲ್ಲಿಂಗ್ಸ್ಗಳನ್ನು ನೀವು ಗಮನಿಸ್ಬೋದು. ನೆಕ್ಸ್ಟ್ ಐದನೇ ಪ್ರಶ್ನೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದು.
ನಗಾಳಿ ಪದದ ಅರ್ಥ ಏನು? ನಗಾಳಿ ಪದದ ಅರ್ಥ ಏನು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಪರ್ವತಗಳ ಸಮೂಹ. ಆಪ್ಷನ್ ಬಿ ಪರ್ವತಗಳ ಸಮೂಹವನ್ನು ನಾವು ನಗಾಳಿ ಅಂತ ಕರೆಯಲಾಗುತ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಊರುಕೇರಿ ಇದು ಯಾವ ಕವಿಯ ಆತ್ಮಚರಿತ್ರೆಯಾಗಿದೆ? ಸ್ನೇಹಿತರೆ, ಇದು ಕೂಡ ಮೋಸ್ಟ್ ರಿಪೀಟೆಡ್ ಪ್ರಶ್ನೆ ಆಗಿದೆ. ಊರುಕೇರಿ ಇದು ಈ ಕೆಳಕಂಡ ಯಾವ ಕವಿಯ ಆತ್ಮಚರಿತ್ರೆ ಆಗಿದೆ ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸಿದ್ಧಲಿಂಗಯ್ಯ. ಸ್ನೇಹಿತರ, ಆಪ್ಷನ್ ಬಿ ಸಿದ್ಧಲಿಂಗಯ್ಯ ಅವರ ಈ ಒಂದು ಊರುಕೇರಿ ಎಂಬಂಥ ಸಿದ್ಧಲಿಂಗಯ್ಯ ಅವರ ಆತ್ಮಚರಿತ್ರೆ ಕೂಡ ಇದಾಗಿರುತ್ತೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಕನ್ನಡ ನವ್ಯ ಕಾವ್ಯದ ಪತ್ರಕರ್ತರೆಂದು ಯಾರನ್ನ ಗುರುತಿಸುತ್ತಾರೆ? ಸ್ನೇಹಿತರೆ, ಇದು ಕೂಡ ಮೋಸ್ಟ್ ರಿಪೀಟೆಡ್ ಪ್ರಶ್ನೆ. ಕನ್ನಡ ನವ್ಯ ಕಾವ್ಯದ ಪತ್ರಕರ್ತರೆಂದು ಈ ಕೆಳಕಂಡ ಯಾರನ್ನ ಗುರುತಿಸುತ್ತಾರೆ ಅಂತ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಎಂ ಗೋಪಾಲಕೃಷ್ಣ ಅಡಿಗ. ಸ್ನೇಹಿತರ, ಆಪ್ಷನ್ ಡಿ ಗೋಪಾಲಕೃಷ್ಣ ಅಡಿಗ ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಎಂಟನೆಯ ಪ್ರಶ್ನೆ, ಕಡೆಗಣ್ಣು ಇದು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ? ಕಡೆಗಣ್ಣು. ಸ್ನೇಹಿತರೆ, ಸಮಾಸ ಮತ್ತು ಸಂಧಿಗಳ ಮೇಲೆ ಪ್ರತಿಯೊಂದು ಎಕ್ಸಾಮ್ಸಲ್ಲಿ 5 ಮಾರ್ಕ್ಸ್ಗಳು ಫಿಕ್ಸ್ ಆಗಿ ಬರುತ್ತೆ. ಹಾಗಾಗಿ ಸಮಾಸ ಮತ್ತು ಸಂಧಿಗಳ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗಿರುತ್ತೆ. ಇಲ್ಲಿ ನೀಡಿರುವಂಥ ಕಡೆಗಣ್ಣು ಇದು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿದೆ. ಸ್ನೇಹಿತರೆ, ಕಡೆ ಪ್ಲಸ್ ಕಣ್ಣು ಇದು ಗಣ್ಣು ಆಗಲ್ಲ, ಕಣ್ಣು ಆಗುತ್ತೆ. ನೆಕ್ಸ್ಟ್ ನಂತರ ಕೂಡಿಸಿದಾಗ ಕಡೆಗಣ್ಣಾಗುತ್ತೆ. ಹಾಗಾಗಿ ಇದು ಆಪ್ಷನ್ ಬಿ, ಇದೊಂದು ಅಂಶಿ ಸಮಾಸ ಆಗಿರುತ್ತೆ. ಆಪ್ಷನ್ ಬಿ ಇದೊಂದು ಅಂಶಿ ಸಮಾಸ. ಏನಕ್ಕೆ ಅಂತಂದರೆ ಇಲ್ಲಿ ಕಣ್ಣು ಕಣ್ಣು ಅಂತ ಬರುತ್ತೆ. ಹಾಗಾಗಿ ಅದು ನಮ್ಮ ಒಂದು ಬಾಡಿಯ ಪಾರ್ಟ್ ಆಗಿರೋದ್ರಿಂದ ಅದನ್ನು ಅಂಶಿ ಸಮಾಸ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಒಂಬತ್ತನೆಯ ಪ್ರಶ್ನೆ, ಅಚ್ಚುಗನ್ನಡದಲ್ಲಿ ಕೇವಲ ತದ್ಭವ ಪದಗಳನ್ನು ದೇಶಿ ನುಡಿಗಳಲ್ಲಿ ಬಳಸಿ ರಚಿಸಿದಂಥ ಕೃತಿ ಯಾವುದು? ಸ್ನೇಹಿತರೆ, ಇದು ಕೂಡ ರಿಪೀಟೆಡ್ ಪ್ರಶ್ನೆ. ಅಚ್ಚಗನ್ನಡದಲ್ಲಿ ಕೇವಲ ತದ್ಭವ ಪದಗಳನ್ನು ದೇಶಿ ನುಡಿಗಳಲ್ಲಿ ಬಳಸಿ ರಚಿಸಿದಂಥ ಕೃತಿ ಯಾವುದು ಅಂತ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಕಬ್ಬಿಗರ ಕಾವ್ಯಂ. ಆಪ್ಷನ್ ಬಿ ಕಬ್ಬಿಗರ ಕಾವ್ಯ ಅಥವಾ ಕಬ್ಬಿಗರ ಕಾವ್ಯಂ ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಕಾವ್ಯವನ್ನು ಓದುವಾಗ ಅರ್ಥ ಕೆಡದ ರೀತಿಯಲ್ಲಿ ಅಲ್ಲಲ್ಲಿ ತಡೆದು ಓದುವಾಗಿನ ನಿಲುಗಡೆಯನ್ನು ಏನೆಂದು ಕರೆಯುತ್ತಾರೆ? ಸ್ನೇಹಿತರೆ, ನಾವೀಗ ಒಂದು ವಾಕ್ಯವನ್ನು ಓದ್ತಾ ಇದ್ದೀವಿ ಅಂತಂದರೆ ಅದರ ಒಂದು ಅರ್ಥ ಕೆಡದಂತೆ ನಾವು ನಿಲ್ಲಿಸಿ ನಿಲ್ಲಿಸಿ ಓದ್ತೀವಲ್ಲ, ಅದಕ್ಕೆ ಏನೆಂದು ಕರೆಯಲಾಗುತ್ತದೆ ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಹಾಗಾಗಿ ಸರಿಯಾದಂಥ ಉತ್ತರ ಆಪ್ಷನ್ ಎ ಯತಿ ಅಂತ ಕರೆಯಲಾಗುತ್ತೆ. ಆಪ್ಷನ್ ಎ ಯತಿ ಅಂತ ಕರೆಯಲಾಗುತ್ತೆ. ಸ್ನೇಹಿತರೆ, ನೀವೇನಾದರೂ village accountant, PDO, BMTC, SDA, FDA ಮತ್ತು ಗ್ರೂಪ್ ಸಿ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಪ್ರತಿಯೊಂದು ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂತೆ ಮತ್ತು ಕಮ್ಯುನಿಕೇಷನ್ ಪೇಪರ್ಗೂ ಸಂಬಂಧಪಟ್ಟಂತೆ ಸಪರೇಟ್ ಆದಂಥ ಒಂದು ಪ್ಲೇಲಿಸ್ಟ್ ಕೂಡ ನಮ್ಮ ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲಲ್ಲಿ ಅವೈಲೇಬಲ್ ಇದೆ. ವಿದ್ಯಾರ್ಥಿಗಳು ಆ ಒಂದು ವಿಡಿಯೋಸ್ಗಳನ್ನು ನೋಡಿ ನಿಮ್ಮ ಎಕ್ಸಾಮ್ ಪ್ರಿಪರೇಷನನ್ನು ಕೂಡ ಮಾಡ್ಕೋಬಹುದಾಗಿರುತ್ತೆ. ನೆಕ್ಸ್ಟ್ 11ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸಾಧಿತನಾಮ ಪ್ರಕೃತಿಯಾಗಿದೆ? ಈ ಕೆಳಗಿನವುಗಳಲ್ಲಿ ಯಾವುದು ಸಾಧಿತನಾಮ ಪ್ರಕೃತಿಯಾಗಿದೆ ಅಂತ ಪ್ರಶ್ನೆ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಕೃದಂತ. ಸ್ನೇಹಿತರ, ಆಪ್ಷನ್ ಬಿ ಕೃದಂತವನ್ನು ನಾವು ಸಾಧಿತನಾಮ ಪ್ರಕ್ರಿಯೆಯಾಗಿದೆ ಅಂತಲೂ ಕೂಡ ಕರೆಯಲಾಗುತ್ತದೆ. ನೆಕ್ಸ್ಟ್ 12ನೇ ಪ್ರಶ್ನೆ, ಇರ್ವಾಳ್ ಎಂಬುದನ್ನು ಹೀಗೆ ಬಿಡಿಸಬೇಕು. ಇರ್ವಾಳ್ ಎಂಬುದನ್ನು ನಾವು ಹೀಗೆ ಬಿಡಿಸಬೇಕು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿದೆ. ಸ್ನೇಹಿತರೆ, ಇರ್ವಾಳ್ ಅನ್ನೋದನ್ನ ನಾವು ಯಾವ ರೀತಿ ಬಿಡಿಸ್ತೀವಿ ಅಂತಂದರೆ 2 ಪ್ಲಸ್ ಬಾಳ್, 2 ಪ್ಲಸ್ ಬಾಳ್ ಅದು ಎಲ್ಲಿದೆ ಅಂತಂದರೆ ಆಪ್ಷನ್ ಎ 2 ಪ್ಲಸ್ ಬಾಳ್, ಇರ್ವಾಳ್ ಅನ್ನುವಂಥದ್ದು ಆಪ್ಷನ್ ಎ 2 ಪ್ಲಸ್ ಬಾಳ್ ಅಂತ ಬಿಡಿಸಲಾಗುತ್ತದೆ. ಬಿಡಿಸುವಾಗ ಅದರ ಒಂದು ಅರ್ಥ ಕೆಡಬಾರ್ದು, ಆ ರೀತಿ ನಾವು ಬಿಡಿಸ್ಬೇಕಾಗಿರುತ್ತೆ. ನೆಕ್ಸ್ಟ್ 13ನೇ ಪ್ರಶ್ನೆ, ಕೂರ್ಮೆ ಇದರ ಅರ್ಥ ಏನು ಸ್ನೇಹಿತರೆ? ಕೂರ್ಮೆ ಇದರ ಒಂದು ಅರ್ಥ ಏನು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿದೆ. ಕೂರ್ಮೆ ಅಂತಂದರೆ ಪ್ರೀತಿ ಸ್ನೇಹಿತರೆ, ಆಪ್ಷನ್ ಸಿ ಪ್ರೀತಿ ಅಂತ ಕರೆಯಲಾಗುತ್ತದೆ. ಆಪ್ಷನ್ ಸಿ ಕೂರ್ಮೆ ಪದದ ಅರ್ಥ ಏನು ಅಂತಂದರೆ ಪ್ರೀತಿ ಅಥವಾ ಪ್ರೇಮ ಅಂತಲೂ ಕೂಡ ಕರೆಯಲಾಗುತ್ತದೆ. ನೆಕ್ಸ್ಟ್, ಶಿವತತ್ವ ಚಿಂತಾಮಣಿ ಗ್ರಂಥದ ಕರ್ತೃ ಯಾರು ಸ್ನೇಹಿತರೆ? ಶಿವತತ್ವ ಚಿಂತಾಮಣಿ ಗ್ರಂಥದ ಕರ್ತೃ ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿದೆ. ಸರಿಯಾದಂಥ ಉತ್ತರ Option C Lakkanna Dandesha. Option C Lakkanna Dandesha ಈ ಒಂದು ಶಿವತತ್ವ ಚಿಂತಾಮಣಿ ಗ್ರಂಥದ ಕರ್ತೃ ಕೂಡ ಆಗಿರ್ತಾರೆ. ನೆಕ್ಸ್ಟ್ 15ನೇ ಪ್ರಶ್ನೆ, ಮಡಿವಾಳ ಮಾಚಯ್ಯ ಅವರ ಅಂಕಿತ ನಾಮ ಯಾವುದು ಸ್ನೇಹಿತರೆ? ಇಲ್ಲಿ ನೀವು ಅಂಕಿತ ನಾಮದ ಬಗ್ಗೆನೂ ಕೂಡ ಕಾನ್ಸಂಟ್ರೇಟ್ ಮಾಡಬೇಕಾಗಿರುತ್ತೆ. ಯಾರ ಒಂದು ಅಂಕಿತ ನಾಮ ಏನಾಗಿದೆ ಅಂತಲೂ ಕೂಡ ಕೇಳಲಾಗುತ್ತೆ. ಹಾಗಾಗಿ ಮಡಿವಾಳ ಮಾಚಯ್ಯ ಅವರ ಅಂಕಿತ ನಾಮ ಯಾವುದು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ option A Kalidevara Deva. Option A Kalidevara Deva ಎಂಬುವಂಥದ್ದು ಇವರ ಒಂದು ಅಂಕಿತನಾಮ ಆಗಿರುತ್ತದೆ. ನೆಕ್ಸ್ಟ್ 16ನೇ ಪ್ರಶ್ನೆ, ಬೆಳೆದ ಹೊಲ ಬಿಸಿಲಲ್ಲಿ ಮಲಗಿರುವುದು ಯಾವ ಪದ ಸ್ನೇಹಿತರೆ? ಬೆಳೆದ ಹೊಲ ಬಿಸಿಲಲ್ಲಿ ಮಲಗಿರುವುದು ಇದು ಯಾವ ಪದಕ್ಕೆ ಉದಾಹರಣೆಯಾಗಿದೆ ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಇದೊಂದು ಅಕರ್ಮಕ ಕ್ರಿಯಾಪದವಾಗಿರುತ್ತೆ. ಆಪ್ಷನ್ ಸಿ ಇದೊಂದು ಅಕರ್ಮಕ ಕ್ರಿಯಾಪದಕ್ಕೆ ಉದಾಹರಣೆ ಆಗಿರುತ್ತದೆ. ನೆಕ್ಸ್ಟ್ 17ನೇ ಪ್ರಶ್ನೆ, ಮೊಗ್ಗು ಅರಳಿ ಹೂವಾಗುವುದು ಇಲ್ಲಿನ ಕೃದಂತ ಪದ ಯಾವುದು ಸ್ನೇಹಿತರೆ? ಮೊಗ್ಗು ಅರಳಿ ಹೂವಾಗುವುದು ಇಲ್ಲಿನ ಕೃದಂತ ಪದ ಯಾವುದು ಅಂತ ಇಲ್ಲಿ ಕೇಳಲಾಗಿದೆ. 17ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಅರಳಿ ಸ್ನೇಹಿತರೆ. ಆಪ್ಷನ್ ಬಿ ಅರಳಿ ಇದು ಕೃದಂತ ಪದವಾಗಿರುತ್ತದೆ. ಸ್ನೇಹಿತರೆ, ನೀವು ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಕೂಡ ಗಮನಿಸ್ಬೋದು, ನಮ್ಮ ಚಾನಲ್ ಕಡೆಯಿಂದ ಬರುವಂಥ ಪ್ರತಿಯೊಂದು ಪ್ರಶ್ನೆಗಳು ಸಪ್ರೇಟ್ ಆದಂಥ ಒಂದು ವಿಡಿಯೋ ಕೂಡ ಮಾಡಿರ್ತೀವಿ ನಾವು. ಹಾಗಾಗಿ ವಿದ್ಯಾರ್ಥಿಗಳು ಕಂಪ್ಲೀಟಾಗಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ಗಮನಿಸಿದರೆ ನಿಮಗೆ ಯಾವ ರೀತಿಯ ಒಂದು ಪ್ರಶ್ನೆಗಳು ಬರುತ್ತೆ ಮುಂದಿನ ಎಕ್ಸಾಮ್ಸ್ಗಳಲ್ಲಿ ಅಂತ ನಿಮಗೆ ಒಂದು ಕ್ಲಾರಿಫೈ ಕೂಡ ಸಿಗುತ್ತೆ. ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆ ವಿಡಿಯೋ ಕೂಡ ನಮ್ಮ ಚಾನಲಲ್ಲಿ ಅವೈಲಬಲ್ ಇದೆ. ಸಪ್ರೇಟಾಗಿ VAO, PDO, BMTCಗೆ ಅಂತಲೇ ಸಪ್ರೇಟ್ ಆದಂಥ ಒಂದು ಪ್ಲೇಲಿಸ್ಟ್ ಕೂಡ ಅವೈಲಬಲ್ ಇದೆ. ವಿದ್ಯಾರ್ಥಿಗಳು ಆ ಒಂದು ಪ್ಲೇಲಿಸ್ಟ್ನ ಮೇಲೆ ಕ್ಲಿಕ್ ಮಾಡಿ ಪ್ರತಿಯೊಂದು ವೀಡಿಯೋಸ್ಗಳನ್ನು ನೋಡಿ. ಮತ್ತು ನಿಮಗೆ PDFಗಳು ಬೇಕಿದ್ದರೆ ನಾವು ನಮ್ಮ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ನಮ್ಮ ವಾಟ್ಸಪ್ ನಂಬರನ್ನು ಕೂಡ ಕೊಟ್ಟಿರ್ತೇವೆ. ಆ ಒಂದು ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ನಿಮಗೆ ರಿಯಾಯಿತಿ ದರದಲ್ಲಿ ಒಂದು PDFಗಳನ್ನು ಕೂಡ ನೀಡಲಾಗುತ್ತದೆ.
ನೆಕ್ಸ್ಟ್ 18ನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಸೂರ್ಯ ಸೂಚಕ ಪದವಲ್ಲ? ಸ್ನೇಹಿತರೆ, ಇವುಗಳಲ್ಲಿ ಯಾವುದು ಸೂರ್ಯ ಸೂಚಕ ಪದವಲ್ಲ ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿದೆ. ಇಲ್ಲಿ ಸೂರ್ಯ ಅನ್ನೋದರ ಸಮಾನಾರ್ಥಕ ಪದವನ್ನು ಹೊರತುಪಡಿಸಿ ಬೇರೆ ಯಾವ ಪದ ಇದೆ ಅಂತ ಇಲ್ಲಿ ನಾವು ಗಮನಿಸಬೇಕಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಆಪ್ಷನ್ ಡಿ ಇದು ಸರಿಯಾದಂಥ ಉತ್ತರವಾಗಿರುತ್ತೆ. ಭಾನು ಅಂತಂದರೆ ಆಕಾಶ ಅಂತ ಕರೆಯಲಾಗುತ್ತದೆ. ಇನಿ, ರವಿ, ತೇಜ ಇವು ಮೂರನ್ನು ಕೂಡ ನಾವು ಸೂರ್ಯ ಅಂತ ಕರೆಯಲಾಗುತ್ತದೆ. ಸೂರ್ಯಕ್ಕೆ ಸಮಾನಾರ್ಥಕ ಪದಗಳಾಗಿದ್ದರೆ ಈ ಒಂದು ಭಾನು ಅನ್ನುವಂಥದ್ದು ಇದು ಆಕಾಶದ ಒಂದು ಸಮಾನಾರ್ಥಕ ಪದ ಕೂಡ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಡಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ. ನೆಕ್ಸ್ಟ್ 19ನೇ ಪ್ರಶ್ನೆ. ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದು. ತಿರುಕನ ಕನಸು ಕವಿತೆಯನ್ನು ಬರೆದ ಕವಿ ಯಾರು ಸ್ನೇಹಿತರೆ? ಇದು ಕೂಡ ಮೋಸ್ಟ್ ರಿಪೀಟೆಡ್ ಪ್ರಶ್ನೆ ಆಗಿದೆ. ತಿರುಕನ ಕನಸು ಕವಿತೆಯನ್ನು ಬರೆದಂಥ ಕವಿ ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಮುಪ್ಪಿನ ಷಡಕ್ಷರಿ ಸ್ನೇಹಿತರ. ಆಪ್ಷನ್ ಡಿ ಮುಪ್ಪಿನ ಷಡಕ್ಷರಿ ಅವರು ಈ ಒಂದು ತಿರುಕನ ಕನಸು ಎಂಬಂಥ ಕವಿತೆಯನ್ನು ಬರೆದವರು ಕೂಡ ಆಗಿರ್ತಾರೆ ಸ್ನೇಹಿತರೆ. ಇನ್ನೊಂದು ನೀವು ಗಮನಿಸ್ಬೋದು, ನೇಗಿಲ ಯೋಗಿ ಎಂಬಂಥ ಈ ಒಂದು ಕವಿತೆಯ ಕರ್ತೃ ಯಾರು ಅಂತ ಪ್ರತಿಯೊಂದು ಎಕ್ಸಾಮ್ಸ್ಗಳಲ್ಲಿ ಇದು ಕೂಡ ಮೋಸ್ಟ್ ರಿಪೀಟೆಡ್ ಪ್ರಶ್ನೆ ಕೂಡ ಆಗಿರುತ್ತೆ. ನೇಗಿಲ ಯೋಗಿ ಕೃತಿಯನ್ನು ಬರೆದವರು ಯಾರು ಅಂತಂದರೆ ಕುವೆಂಪುರವರು ಬರೆದಿರ್ತಾರೆ. ಇದು ಕೂಡ ನಿಮಗೆ ಗೊತ್ತಿರಬೇಕಾಗುತ್ತೆ, ಇದು ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತೆ. ನೆಕ್ಸ್ಟ್ 20ನೇ ಪ್ರಶ್ನೆ, ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು ಸ್ನೇಹಿತರೆ? ಇದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಆಗಿದೆ. ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿದೆ. ತುಂಬ ಜನ ವಿದ್ಯಾರ್ಥಿಗಳು ನೀವೇನು ಮಾಡ್ತೀರಾ, ಸಡನ್ನಾಗಿ ಕುವೆಂಪು ಅಂತ ಟಿಕ್ ಮಾಡಿಬಿಡ್ತೀರಾ. ಸ್ನೇಹಿತರೆ, ಕುವೆಂಪು ಅವರು ರಾಷ್ಟ್ರಕವಿ ಹೌದು, ಆದರೆ ಅವರು ಕನ್ನಡದ ಮೊದಲ ರಾಷ್ಟ್ರಕವಿ ಅಲ್ಲ. ಹಾಗಾಗಿ ನೀವೇನಾದರೂ ಕುವೆಂಪು ಅಂತ ಟಿಕ್ ಮಾಡಿದ್ರೆ ಅದು ತಪ್ಪಾಗುತ್ತದೆ. ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು ಅಂತ ಏನಾದರೂ ಪ್ರಶ್ನೆ ಕೇಳಿದರೆ ಅದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸರಿಯಾಗಿರುತ್ತೆ. ಅಂತಂದರೆ ಎಂ ಗೋವಿಂದ ಪೈ, ಗೋವಿಂದ ಪೈರವರು ಇವರು ಪ್ರಥಮ ಕನ್ನಡದ ರಾಷ್ಟ್ರಕವಿಯಾಗಿರ್ತಾರೆ. ಹಾಗಾಗಿ ಆಪ್ಷನ್ ಡಿ ಸರಿಯಾಗಿರುತ್ತೆ. ಎರಡನೇ ರಾಷ್ಟ್ರಕವಿ ಕುವೆಂಪು ಆಗಿರ್ತಾರೆ. ಪ್ರಶ್ನೆಯನ್ನು ನೀವು ಕ್ಲೀನಾಗಿ ನೋಡಿ ಓದ್ಕೋಬೇಕಾಗತ್ತೆ. ನೆಕ್ಸ್ಟ್ 21ನೇ ಪ್ರಶ್ನೆ, ಇವುಗಳಲ್ಲಿ ಪ್ರತಿಧ್ವನಿ ಪದ ಯಾವುದು? ಇವುಗಳಲ್ಲಿ ಪ್ರತಿಧ್ವನಿ ಪದ ಯಾವುದು ಅಂತ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಎತ್ತುಗಿತ್ತು ಸ್ನೇಹಿತರ. ಆಪ್ಷನ್ ಡಿ ಎತ್ತುಗಿತ್ತು ಅನ್ನುವಂಥದ್ದು ಇದು ಪ್ರತಿಧ್ವನಿ ಪದವಾಗಿರುತ್ತೆ. ಸ್ನೇಹಿತರೆ, ನೀವು ದ್ವಿರುಕ್ತಿ ಯಾವುದು ಅಥವಾ ಕಂಪ್ಲೀಟಾಗಿ ನಿಮಗೆ ಈ ಒಂದು ದ್ವಿರುಕ್ತಗಳಾಗಲಿ, ಕನ್ನಡದಲ್ಲಿ ಬರುವಂಥ ಸಾಮಾನ್ಯವಾಗಿ ಯಾವೆಲ್ಲ ಒಂದು ಪ್ರಶ್ನೆಗಳ ಮೇಲೆ ನಿಮಗೆ ಪ್ರಶ್ನೆಯನ್ನು ಕೇಳಲಾಗುತ್ತದೆ, ಯಾವ ಟಾಪಿಕ್ನ ಮೇಲೆ ಹೆಚ್ಚು ಪ್ರಶ್ನೆಯನ್ನು ಕೇಳಲಾಗುತ್ತದೆ, ಎಷ್ಟು ಮಾರ್ಕ್ಸಿಗೆ ಬರುತ್ತದೆ ಅಂತ ವಿಡಿಯೋ ಕೂಡ ಅವೈಲೇಬಲ್ ಇದೆ. ವಿದ್ಯಾರ್ಥಿಗಳು ಆ ಒಂದು ವಿಡಿಯೋಸ್ನ ನೋಡಿ ಟಾಪಿಕ್ ವೈಸು ಸ್ಟಡಿ ಮಾಡ್ತಾ ಹೋಗಿ. ಸುಮ್ಮನೆ ನೀವು ಎಲ್ಲದನ್ನ ಓದ್ತಾ ಹೋದರೆ ಅದು ನಿಮಗೆ ಟೈಮ್ ವೇಸ್ಟ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ 22ನೇ ಪ್ರಶ್ನೆ, ಗಾಣಿಗ ಎಂಬುದು ಏನಾಗಿದೆ? ಗಾಣಿಗ ಎಂಬುದು ಏನಾಗಿದೆ ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಇದೊಂದು ಅನ್ವರ್ಥಕ ನಾಮವಾಗಿರುತ್ತೆ ಸ್ನೇಹಿತರು. ಆಪ್ಷನ್ ಸಿ ಗಾಣಿಗ ಎಂಬುವಂಥದ್ದು ಇದೊಂದು ಅನ್ವರ್ಥಕ ನಾಮವಾಗಿರುತ್ತೆ. ಸ್ನೇಹಿತರೆ, ನೀವು ಅಂಕಿತ ನಾಮ ಯಾವುದು, ರೂಢನಾಮ ಯಾವುದು ಮತ್ತು ಅನ್ವರ್ಥಕ ನಾಮ ಯಾವುದು ಅಂತಲೂ ಕೂಡ ನೀವು ಕಂಪ್ಲೀಟಾಗಿ ತಿಳ್ಕೊಬೇಕಾಗಿರುತ್ತೆ. ನಾನು ಯಾವ ಪ್ರಶ್ನೆ ಮೇಲೆ ಅಂತಂದರೆ ಯಾವ ಟಾಪಿಕ್ನ ಮೇಲೆ ಪ್ರಶ್ನೆಗಳನ್ನು ತೆಗೆದಿದ್ದೀನಿ, ಅಲ್ಲಿರುವಂಥ 4 ಒಂದು ಆಪ್ಷನ್ಸ್ಗಳ ಮೇಲೇನೂ ಕೂಡ ನೀವು ಸ್ಟಡಿ ಮಾಡ್ತಾ ಹೋದರೆ ನೆಕ್ಸ್ಟ್ ನಿಮಗೆ ಎಕ್ಸಾಮ್ಸಲ್ಲಿ ಈಸಿ ಕೂಡ ಆಗುತ್ತದೆ. ನೆಕ್ಸ್ಟ್ 23ನೇ ಪ್ರಶ್ನೆ, ಪೆಟ್ಟಿಗೆಯಲ್ಲಿನ ಹಣ್ಣನ್ನು ತಿನ್ನಲಾಗುವುದು ಎಂಬುದು ಡ್ಯಾಶ್ ವಾಕ್ಯವಾಗಿದೆ. ಸ್ನೇಹಿತರೆ, ಪೆಟ್ಟಿಗೆಯಲ್ಲಿನ ಹಣ್ಣನ್ನು ತಿನ್ನಲಾಗುವುದು ಎಂಬುದು ಡ್ಯಾಶ್ ವಾಕ್ಯವಾಗಿದೆ ಅಂತ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಇದೊಂದು ನಿಷೇಧಾರ್ಥಕವಾಗಿದೆ ಸ್ನೇಹಿತರೆ. ಆಪ್ಷನ್ ಸಿ ಇದೊಂದು ನಿಷೇಧಾರ್ಥಕವಾಗಿರುತ್ತದೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಹಾ ರಾಮ ಎಂಬುದು ಯಾವುದಕ್ಕೆ ಉದಾಹರಣೆಯಾಗಿದೆ ಸ್ನೇಹಿತರೆ? ಹಾ ರಾಮ ಎಂಬುದು ಇದು ಯಾವುದಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಇದೊಂದು ಪ್ಲೂತ ಆಗಿರುತ್ತೆ. ಆಪ್ಷನ್ ಸಿ ಇದೊಂದು ಹಾ ರಾಮ ಎಂಬುವಂಥದ್ದು ಇದೊಂದು ಪ್ಲೂತಕ್ಕೆ ಉದಾಹರಣೆ ಆಗಿರುತ್ತದೆ. ನೆಕ್ಸ್ಟ್ 25ನೇ ಪ್ರಶ್ನೆ, ನವೋದಯ ಕಾಲದ ಪ್ರಮುಖ ಅಭಿವ್ಯಕ್ತಿ ಪ್ರಕಾರ ಯಾವುದು ಸ್ನೇಹಿತರೆ? ಇದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತೆ. ನವೋದಯ ಕಾಲದ ಪ್ರಮುಖ ಅಭಿವ್ಯಕ್ತಿಯ ಪ್ರಕಾರ ಯಾವುದು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಎ, ಇದೊಂದು ಭಾವಗೀತೆಯ ಪ್ರಕಾರವಾಗಿರುತ್ತೆ. ಆಪ್ಷನ್ ಎ ಅದೊಂದು ಭಾವಗೀತೆಯ ಪ್ರಕಾರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 26ನೇ ಪ್ರಶ್ನೆ, ಓ ದೇವರೇ ಕಾಪಾಡು ಇಲ್ಲಿರುವಂಥ ಸಂಧಿ ಯಾವುದು ಸ್ನೇಹಿತರೆ? ಓ ದೇವರೇ ಕಾಪಾಡು ಇಲ್ಲಿ ಇರುವಂಥ ಸಂಧಿ ಯಾವುದು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿದೆ. ನಾನು ನಿಮಗೆ ಆಗಲೇ ತಿಳಿಸಿದೆ, ಸಂಧಿ ಮತ್ತು ಸಮಾಸ ಹಾಗೂ ನಿಮಗೆ ವಿಭಕ್ತಿ ಪ್ರತ್ಯಯಗಳು ನೆಕ್ಸ್ಟ್ ಕಂಪ್ಲೀಟಾಗಿ ಈ ರೀತಿಯಾದಂಥ ಪ್ರಮುಖವಾದಂಥ ಟಾಪಿಕ್ಸ್ನ ಮೇಲೇ ಪ್ರಶ್ನೆ ಬರುತ್ತೆ. ಯಾಕೆ ಅಂತ ನೋಡೋದಾದರೆ ಇಂತಹ ಟಾಪಿಕ್ನ ಮೇಲೇ ನಿಮಗೆ ಪ್ರಶ್ನೆಗಳನ್ನು ತೆಗಿಬೇಕು ಅಂತ ಅದೊಂದು ರೂಲ್ಸ್ ಕೂಡ ಇರುತ್ತದೆ. 26ನೇ ಪ್ರಶ್ನೆಯಲ್ಲಿ ನಾವು ನೋಡಿದ್ರೆ ಇದೊಂದು ಪ್ರಕೃತಿ ಭಾವ ಆಗಿರುತ್ತೆ. ಇಲ್ಲಿ ಇದೊಂದು ಪ್ರಕೃತಿ ಭಾವ ಆಗಿರುತ್ತೆ, ಯಾವುದು ಕೂಡ ಸಂಧಿ ಇರೋದಿಲ್ಲ, ಹಾಗಾಗಿ ಇದೊಂದು ಪ್ರಕೃತಿ ಭಾವ ಆಗಿರುತ್ತದೆ. ನೆಕ್ಸ್ಟ್ 27ನೇ ಪ್ರಶ್ನೆ, ಬಳೆ ಎಂಬ ಧಾತುವಿನ ಭಾವಸೂಚಕ ಯಾವುದು? ಬಳೆ ಎಂಬಂಥ ಧಾತುವಿನ ಭಾವಸೂಚಕ ಯಾವುದು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಬಳವಿ. ಆಪ್ಷನ್ ಸಿ ಬಳವಿ ಅನ್ನುವಂಥದ್ದು ಬಳೆ ಎಂಬ ಧಾತುವಿನ ಭಾವಸೂಚಕ ಕೂಡ ಆಗಿರುತ್ತೆ. ನೆಕ್ಸ್ಟ್ 28ನೇ ಪ್ರಶ್ನೆ, ಜನಜನಿತ ಎಂಬ ಪದದ ವಿರುದ್ಧಾರ್ಥಕ ಪದ ಯಾವುದು ಸ್ನೇಹಿತರೆ? ವಿರುದ್ಧಾರ್ಥಕ ಪದಗಳು, ಸಮಾನಾರ್ಥಕ ಪದಗಳು ಮೇಲೆ ಇವೆರಡರ ಮೇಲೂ ಕೂಡ ಒಂದೊಂದು ಮಾರ್ಕ್ಸು ಫಿಕ್ಸ್ ಆಗಿ ಬರುತ್ತೆ. ಜನಜನಿತ ಎಂಬ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಅಪ್ರಚಲಿತ ಸ್ನೇಹಿತರೆ. ಆಪ್ಷನ್ ಡಿ ಅಪ್ರಚಲಿತ. ಜಲಜನಿತ ಎಂಬ ಪದದ ವಿರುದ್ಧಾರ್ಥಕ ಪದ ಕೂಡ ಆಗಿರುತ್ತೆ. ಜನಜನಿತ, ಅಪ್ರಚಲಿತ ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ 29ನೇ ಪ್ರಶ್ನೆ, ಪಗಾರ್ ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ ಸ್ನೇಹಿತರೆ. ಪಗಾರ್ ಎಂಬುವಂಥದ್ದು ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ. ಪಗಾರ್ ಎಂದರೆ ಸಾಲ ಅಂತ ಆಗುತ್ತೆ ಅಥವಾ ಸಾಲ ಕೊಡುವುದು ಅಂತ ಆಗುತ್ತೆ. ಪಗಾರ್ ಎಂದರೆ ಈ ಒಂದು ಕನ್ನಡ ಭಾಷೆಗೆ ಬಂದು ಯಾವ ಭಾಷೆಯಿಂದ ಬಂದು ಸೇರ್ಕೊಂಡಿದೆ ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಇದೊಂದು ಪೋರ್ಚುಗೀಸ್ನ ಭಾಷೆಯಾಗಿದೆ. ಆಪ್ಷನ್ ಸಿ ಇದೊಂದು ಪೋರ್ಚುಗೀಸ್ನ ಭಾಷೆ ಕೂಡ ಆಗಿರುತ್ತೆ. ನೆಕ್ಸ್ಟ್ 30ನೇ ಪ್ರಶ್ನೆ, BM Shri ಇದನ್ನು ವಿಸ್ತರಿಸಿ ಬರೆಯಿರಿ ಸ್ನೇಹಿತರೆ. ನೀವು ಎಲ್ರಿಗೂ ಕೂಡ ಗೊತ್ತಿರುತ್ತೆ, BM Srikantaiah ಅಂತ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಈ ಒಂದು BM Srikantaiah ಅವರ ಮೊದಲಿಗೆ ಇರುವಂಥ BM Shri ಎಂಬುದನ್ನು ನಾವು ಕಂಪ್ಲೀಟಾಗಿ ವಿಸ್ತರಿಸಿ ಅಥವಾ ಬಿಡಿಸಿ ಬರೆದಾಗ ಏನಾಗುತ್ತದೆ ಅಂತ ಪ್ರಶ್ನೆ ಕೇಳಲಾಗಿದೆ. ಸರಿಯಾದಂಥ ಉತ್ತರ Bellur Mailarappa Srikantaiah, option A. Bellur Mailarappa Srikantaiah option A ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ. ನೆಕ್ಸ್ಟ್ 31ನೇ ಪ್ರಶ್ನೆ, ಕನ್ನಡದ ದಿಗ್ವಾಚಿ ಯಾವುದು? ಕನ್ನಡದ ದಿಗ್ವಾಚಿ ಯಾವುದು ಅಂತ ಪ್ರಶ್ನೆ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಮೂಡಣ ಸ್ನೇಹಿತರು. ಆಪ್ಷನ್ ಬಿ ಕನ್ನಡದ ದಿಗ್ವಾಚಿ ಯಾವುದು ಅಂತಂದರೆ ಮೂಡಣ ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ 32ನೇ ಪ್ರಶ್ನೆ, ಅಬ್ದಿ ಬಿಡಿಸಿ ಬರೆದಾಗ ಏನಾಗುತ್ತದೆ? ಅಬ್ದಿ ಬಿಡಿಸಿ ಬರೆದಾಗ ಏನಾಗುತ್ತದೆ ಅಂತಂದರೆ app plus the, app the ಅಂತಂದರೆ ಅಬ್ದಿ, ಆಪ್ಷನ್ ಬಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 33ನೇ ಪ್ರಶ್ನೆ, ಸಂಸ್ಕೃತ ಭಾಷೆಯ ಪ್ರಭಾವ ಅತಿ ಕಡಿಮೆ ಇರುವಂಥ ದ್ರಾವಿಡ ಭಾಷೆ ಯಾವುದು ಅಂತ ಯಾವುದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿರುತ್ತೆ. ಸ್ನೇಹಿತರೆ, ನಮ್ಮ ಹಿಂದಿನ ವಿಡಿಯೋದಲ್ಲಿ ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿದಂಥ ಎಲ್ಲ ಸ್ನೇಹಿತರಿಗೂ ಕೂಡ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ, ನೀವೇನಾದರೂ ವಿಲೇಜ್ ಅಕೌಂಟೆಂಟ್, PDO, BMTC ಮತ್ತು ಗ್ರೂಪ್ ಸಿ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ರೆ ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ.